ಪಾಪ ಆ ಹುಡ್ಗಿ ನೋಡ್ದೆ ನೀನ್ ಸಣ್ಣವನ ಎತ್ಲಾಗೋದ ಅಂತ ಗೊತ್ತಿಲ್ವಲ್ಲ. ನೀನ್ ಇರ್ಬೇಕಾದ್ರೆ ಮಂತವ ನೀನಿದ್ರೆ ಸುಮ್ಮನೆ ಇರ್ತಾನೆ ತೆಪ್ಪಗೆ ಎದ್ರಕೊಂಡು. ನೀನ್ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಆಯ್ತು ಕಣ, ನೀನ್ ಹಿಂದೆನೇ ಅಲ್ಲಿ ಇಲ್ಲಿ ಓಡೋಗ್ಬಿಡ್ತಾನಲ್ಲ ಆಟ ಆಡಕ್ಕೆ. ಏನ್ ಮಾಡೋಣ ಇವಾಗ? ಎಲ್ಲಂತ ಹುಡ್ಕೊಂಬರ ನೀವು ಹೋಗ್ಬಿಟ್ಟು ಇವಾಗ? ಅಲ್ಲೇ ಕತ್ಲಾಗ್ತಾ ಬಂತು, ಈ ಹುಡುಗ ನೋಡಿದ್ರೆ ಕಾಣ್ತಿಲ್ವಲ್ಲ ಎತ್ಲಾಗ್ ಹೋದ ಅಂತ.
ಇಲ್ಲ ಕಣಮ್ಮ, ಎಲ್ಲೂ ಏನು ಹೋಗಿಲ್ಲ, ಇಲ್ಲೇ ನಮ್ಮ ನೇತ್ರಮ್ಮನ ಮಂತವ ಆಟ ಆಡ್ತಿದ್ದಾನೆ. ಹಾಲಾಕಿ ಈ ಕಡೆ ಬರ್ತಿದ್ನಲ್ಲ ನೋಡ್ದೆ, ಹುಡುಗರ ಜೊತೆ ಎಲ್ಲ ಆಟ ಆಡ್ತಿದ್ದ. ಬಿಡತ್ಲಾಗ ಹೋಗ್ಲಿ ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ ಅಂತ ನಾನು ಅತ್ಲಾಗೆ ಸುಮ್ಮನಾದೆ, ಏನು ಅಂದಿಲ್ಲ. ಬರ್ತಾನ್ ತಡಿ ಇನ್ನೇನು. ಹ್ಞೂ ಸರಿ ಕಣಮ್ಮ, ಆಯ್ತು. ಅದೇನು ಮಾತಾಡ್ತೀರಿ? ಹಸ್ಗಳಿಗೆ ಹೋಗ್ಬಿಟ್ಟು ಶೆಡ್ಡಲ್ಲಿ ಕಟ್ ಬರ್ತೀನಿ ಇನ್ನೇನು ಮೇವು ಹಾಕಿ. ಕತ್ಲಾಯ್ತಾ ಬೇರೆ ಬಂತು, ಸೊಳ್ಳೆಗಳು ಜಾಸ್ತಿ ಕಾಟ ಬೇರೆ ಅವಕ್ಕೆ. ಹೋಗತ್ಲಾಗೆ ಶೆಡ್ಡಲ್ಲಿ ಕಟ್ ಬರ್ತೀನಿ ಅತ್ಲಾಗೆ. ಸರಿ ಕಣೆ ಆಯ್ತು. ಅದೇನು ಅಡುಗೆ ಎಲ್ಲ ಮಾಡ್ತಿದ್ದಾಳೆ ನಮ್ಮ ಸರೋಜಮ್ಮ, ಅದೇನು ನೋಡ್ತಿರು. ಇಲ್ಲೇ ಒಂದ್ ಗಳಿಗೆ ಅಂಗಡಿ ಮಂತವೆಲ್ಲಾರ ಹೋಗಿ ಬರ್ತೀನಿ. ಆ ನಮ್ಮ ಶಂಕರಪ್ಪ ಏನಾರು ಸಿಕ್ಕಿರೆ ಜೊತೆಲೆ ಕರ್ಕೊಂಡ್ ಬರ್ತೀನಿ ಅತ್ಲಾಗ, ಅವನು ಊಟ ಮಾಡ್ಕೊಂಡು ಹೋಗ್ಲಿ. ಬೆಳಿಗ್ಗೆ ಬೇರೆ ಏಡಿ ಇಟ್ಕೊಂಡ್ ಬರ್ತಿರ್ಬೇಕಾದ್ರೆ ನೋಡಿದಾನೆ, ನನಗೂ ಕರ್ಕೊಂಡು ಹೋಗಿಲ್ಲ ಹಂಗೆ ಹಿಂಗೆ ಅಂತ ಬೇರೆ ಜಗಳ ಮಾಡ್ತಿದ್ದ. ಬಂದತ್ಲಾಗಿ ಪಾಪ ಅವನು ಬಲು ದಿವಸ ಆಗೈತೆ ಊಟ ಮಾಡಿ, ಅವನಿಗೂ ಇಷ್ಟ ಏಡಿಕಾಯಿ ಸಾಂಬಾರಿಂದ ಅಂದ್ರೆ ಕರ್ಕೊಂಬರ್ತೀನಿ ಅತ್ಲಾಗಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಲಿ. ಹೋಗಿ ಬರ್ತೀನಿ ತಡಿ.
ಕಣಜ, ಫೋನ್ ನಂಬರ್ ಇದ್ರೆ ಫೋನ್ ಮಾಡು ಅಜ್ಜಂಗೆ, ಬರುತ್ತೆ. ನೀನ್ ಏನ್ ಅಲ್ಲೇ ಊರೊಳಗಡೆ ಎಲ್ಲ ಹುಡ್ಕೊಂಡು ಹೋಗ್ಬೇಕಂತ ಏನಿಲ್ಲ. ಸರಿ, ಊಟ ಮಾಡೋ ಟೈಮಲ್ಲೇ ಅತ್ಲಾಗ ಇತ್ಲಾಗ ಹೋಗ್ಬಿಡ್ತಾರೆ ಎಲ್ಲಾರು. ನಿಮ್ಗೆಲ್ಲ ಕಾಯ್ಕೊಂಡ್ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೂ ಒಂದ್ ಗಂಟೆ ಜಾಸ್ತಿ ಆಗುತ್ತಪ್ಪ. ನನಗೆ ಹೊಟ್ಟೆ ಹಸಿತೈತೆ ಊಟ ಮಾಡ್ಬೇಕಂತ ಹೇಳಿದ್ರೆ ಊಟ ಟೈಮಿಗೆ ಅಲ್ಲೇ ಇಲ್ಲಿ ಹೊರಟೋಗ್ಬಿಡ್ತೀರ ನೀವು.
ಅವನು ಎಲ್ಲಿ ಇಟ್ಕೊಂಡಿರ್ತಾನೆ ಜೊತೆಲಿ ಫೋನು, ಮಂತವೆಲ್ಲಾರ ಬಿಟ್ಟು ಹೋಗಿರ್ತಾನೆ. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಸುಮ್ನಿರು, ನೀನ್ ಅದೇ ಯಾಕೆ ಹಿಂಗ್ ಆಡ್ತಿದ್ಯಾ?
ಆಯ್ತು ಹೋಗಜ, ಏನಾರ ಮಾಡ್ಕ. ನೀನು ಯಾರ ಮಾತು ಕೇಳ್ತೀಯ? ನನ್ನ ಮಾತು ಯಾವತ್ತಾದ್ರೂ ಕೇಳಿದೀಯಾ? ನಿನ್ನ ಮನ್ಸಿಗೆ ಏನ್ ಅನ್ಸುತ್ತೋ ಹಂಗೆ ತಾನೇ ಮಾಡೋದು. ನನ್ನ ಮುಂದೆ ಏನು ಕೇಳಕ್ ಹೋಗ್ತೀಯ ನೀನು? ನನ್ನ ಮಾತು ಕೇಳಲ್ಲ ಅಂದ್ಮೇಲೆ ಹೋಗಿ ಏನಾರ ಮಾಡ್ಕ. ಈ ಸಣ್ಣವನ್ ಹುಡುಗ, ಈ ಹುಡುಗನೂ ಅಷ್ಟೇನೆ, ಹೋಗಿರೋನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಬಂದು ಮಕ ಗಿಕ ತೊಕ್ಕೊಂಡು ಹೋಗಿ ದೇವ್ರ ಪೂಜೆ ಮಾಡಿ ಓದ್ಕಣ ಬರ್ಕಣ ಅನ್ನಂಗಿಲ್ಲ. ಎದ್ದಾಟ್ಲೆ ಬೆಳಿಗ್ಗೆ ಎದ್ದ ತಕ್ಷಣ ಎದಳ್ತಾನೆ, ಹೋಮ್ವರ್ಕ್ ಬರ್ದಿಲ್ಲ ಕಣಜಿ, ನಾನು ಹೋಮ್ವರ್ಕ್ ಬರ್ದಿಲ್ಲ ಅಂತ 5 ಗಂಟೆಗೆ ಎದ್ದು ಅಳ್ತಾ ಕೂತ್ಕೊಂಡಿರ್ತಾನೆ ನನ್ನ ಮಗ. ಅವನು ಬರ್ಲಿ ಅವನಿಗೆ ಒಂದ್ ರೀತಿ ಇವತ್ತು.
ಯಾ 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 ಅದ್ಯಾಕೆ ಹಂಗಾಡ್ತೀಯೋ? ಓಹೋ, ಒಂದ್ ಗಳಿಗೆ ನಿನ್ ಮುಂದೆ ಎಲ್ಲೂ ಹೋಗಂಗಿಲ್ವ ನಾನು? ತಡಿ, ಹಿಂಗ್ ಹೋಗಿ ಹಿಂಗ್ ರಪ್ಪನ್ ಬರ್ತೀನಿ. ಅದೇ ಯಾಕೆ ಹಿಂಗ್ ರೇಗಾಡ್ತಿದ್ಯಾ ನೀನು?
ಅಡಿಗೆ ಎಲ್ಲ ರೆಡಿ ಆಯ್ತು, ಊಟ ಕೂತ್ಕೊಂಡ ನೀನತ್ತೆ ಎತ್ಲಾಗಿ. ಮಾಮ ಇವರೆಲ್ಲ ಎತ್ಲಾಗ ಹೋದ್ರತೆ, ಯಾರು ಕಾಣ್ತಿಲ್ಲ. ಅಣಿ, ಆ ಹುಡ್ಗ ಹಸ್ಗಳನ್ನೆಲ್ಲ ಕಟ್ಟಾಕ್ ಬರ್ತೀನಂತ ಹೋದ ಇವಾಗಿನೂ ಕತ್ಲಾಗ್ತಾ ಬೇರೆ ಬರ್ತೈತ್ ಕಣಮ್ಮ. ಹೋಗಿ ಇನ್ನ ಶೆಡ್ಡಲ್ಲೆಲ್ಲ ಕಟ್ಟಾಕ್ ಬರ್ತೀನಂತ ಹೋದ ಮೇವಾಕಿ. ಈ ವಜ್ಜ ಕುತ್ಕೊಂಡವ್ರಿಗೂ ಇಷ್ಟೊತ್ತವರೆಗೂ ಕುತ್ಕೊಂಡು ಸುಮ್ನೆ ಇವಾಗ ಹೋಗೈತೆ ಊರ್ ತಿರ್ಗಾಡ್ಕೊಂಬರಕ್ಕೆ. ಆ ಶಂಕರಪ್ಪ ಏನ ಇವ್ರು ಏಡಿ ಇಟ್ಕೊಂಡ್ ಬರ್ತಿರ್ಬೇಕಾದ್ರೆ ಏನೋ ನೋಡ್ತಂತೆ, ನನ್ಗೂ ಬಲು ಇಷ್ಟ ಹಂಗೆ ಹಿಂಗೆ ಏನೋ ಅಂತಂತೆ, ನನ್ಗೂ ಕರ್ಕೊಂಡ್ ಹೋಗ್ಲಿಲ್ಲ ಅಂತ. ಅದಕ್ಕೆ ಸಂಜೆ ಕಡೆಯಿಂದ ಊಟ ಮಾಡ್ಕೊಂಡು ಹೋಗುವಂತೆ ಸುಮ್ನಿರಂತ ಹೇಳಿತ್ತಂತೆ. ಅದಕ್ಕೆ ಸಿಕ್ಕಿರೆ ಹೋಗಿ ಕರ್ಕೊಂಬರ್ತೀನತ್ಲಾಗೆ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕರ್ಕೊಂಬರ್ತೀನಂತ ಹೋಗೈತೆ. ಹೋಗಿ ಕರ್ಕೊಂಬರ್ಲಿ ಬಿಡು ಅಂತ ನಾನು ಸುಮ್ಮನಾದೆ ಅತ್ಲಾಗೆ. ಇಷ್ಟೊತ್ತವರೆಗೂ ಇರೋವರೆಗೂ ಇತ್ತು, ಇವಾಗ ಊಟ ಮಾಡೋ ಟೈಮಲ್ಲ ಹೋಗದಿವ್ರು. ಏ ಬಲು ಹೊಟ್ಟೆ ಹಸಿತೈತೆ ಕಣಮ್ಮ, ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡ್ಲಿಲ್ಲ ನಾನು ಅತ್ಲಾಗಿ. ಅದು ಇದು ಕೆಲಸ ಅನ್ಕೊಂಡು ನಾನು ಸುಮ್ಮನಾದೆ. ನೋಡಿದ್ರೆ ಇವರು ಊಟ ಮಾಡೋ ಟೈಮಲ್ಲೇ ನಮ್ಮ ಅತ್ಲಾಗಿ ಇತ್ಲಾಗಿ ಹೋಗೋದು, ಇಷ್ಟೊತ್ತವರೆಗೂ ಇರೋವರೆಗೂ ಇದ್ದು ಹೋಗತ್ಲಾಗಿ. ಆ ಅಜ್ಜ ಹೆಂಗ ಟೀ ಕಾಫಿ ಏನೋ ಕುಡ್ಕೊಂಡು ಅತ್ಲಾಗಿ ಹೆಂಗ ಸುಮ್ಮನಾಗ್ಬಿಡುತ್ತೆ. ನಾನು ಏನ್ ಮಾಡೋದು ಹೇಳು?
ಏನತ್ತೆ ಹೊಟ್ಟೆ ಹಸಿತೈತಾ? ನೋಡು, ಈ ಮಾಮಾರೆಲ್ಲ ಇಂಥ ಕೆಲಸನೇ ಮಾಡೋದು. ಅಲ್ಲ ಕಣತೆ, ಊಟ ಹಾಕೊಂಡ್ ಬರೋದೇನತ್ತೆ ಅತ್ಲಾಗೆ? ಊಟ ಮಾಡ್ತೀರಾ ನೀವು? ಅವರು ಆಮೇಕಿಂದ ಬಂದಾದ್ಮೇಲೆ ಬೇಕಾದ್ರೆ ಅವ್ರ ತಿಡಿಗೆ ಅವ್ರು ಊಟ ಮಾಡ್ತಾರೆ. ತಡ್ರಿ, ಹಾಕೊಂಡ್ ಬರ್ತೀನತ್ಲ, ಊಟ ಮಾಡಿರಂತೆ. ಬೇಡ ಕಣ, ಸುಮ್ನಿರ ಮಾತ್ಲಾಗಿ. ಆಮೇಕಿನ ಊಟ ಮಾಡಿದ್ರೆ ಆಗುತ್ತತ್ಲಾಗಿ. ಅವ್ರನ್ ಬಿಟ್ಟಿಂದ ಏನ್ ಊಟ ಮಾಡೋದು ನಾನು? ತಡಿ, ಆ ಹುಡ್ಗನು ಬರ್ಲಿ. ಅಜ್ಜಿ ಏನ್ ಮಾಡ್ತಿದ್ಯಾ ಅಜ್ಜಿ? ಯಾಕ ಸುಮ್ನೆ ಕುಂತಿದ್ಯಾ? ಯಾಕೆ ಏನಾಯ್ತಜ್ಜಿ? ಎಲ್ಲೋಗಿದ್ದೆ ಇಷ್ಟೊತ್ತು? ಮುಂದೆ ಬಾರ್ಲ ಇಲ್ಲಿ ಒಂದ್ ರೇಟು. ಯಾಕಜ್ಜಿ, ಯಾಕೆ ಏನಾಯ್ತು? ಕಳ್ಳ ಪಾಪ, ನಿಮ್ಮಪ್ಪಯ್ಯ ಓದಾದ್ಮೇಲೆ ನೀನ್ ಎತ್ಲಾಗಲ್ಲ ಹೋದ್ಲೆ? ಆ ಕಣ್ಣಿಗೆ ಕಾಣದಂಗ್ ನೀನು ಹೋಗ್ಬಿಡ್ತೀಯಲ್ಲೋ ನೀನು? ಆ ಹೇಳ್ದಂಗ್ ಕೇಳ್ದಂಗ್ ಎಲ್ ಬೇಕಲ್ಲಿ ಹೋಗ್ಬಿಡ್ತೀಯಲ್ಲ ನೀನು? ಇಂಥ ಹೋಗ್ತೀನಂತ ಹೇಳೋಗ್ ಬರ್ತಾನೆ ನೀನು. ಎಲ್ಲ ಹೋಗಿದ್ದೆ ಇಷ್ಟೊತ್ತು? ಸ್ಕೂಲಿಂದ ಬಂದವನು ಮನೆ ಕೆಲಸ ಮುಗಿಸ್ಕೊಂಡು ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕಣನ ಬರ್ಕಣನ ಮಾಡ್ಕಣನ ನಂಗೆ ಜ್ಞಾನ ಇಲ್ಲ ನಿನ್ಗೆ? ಆ ಕಣ್ಣಿಗೆ ಕಾಣದಾಗ ಹೋಗ್ಬಿಡ್ತೀಯ ಹೇಳ್ದಂಗ್ ಕೇಳ್ದಂಗೆ. ಆ ನಡಿ, ನಿನ್ಗೊಂದ್ರೇಟು ನಾಳೆ ಮೇಷ್ಟ್ರ ತಾವ್ ಬರ್ತೀನಿ. ಓದ್ಕಣದ ಬರ್ಕಣದ ಜ್ಞಾನ ಐತೇನ ನಿನ್ಗೆ? ಆ ಆಹಾ, ಬೆಳಿಗ್ಗೆ ಎದ್ದು ನಾನು ಹೋಮ್ವರ್ಕ್ ಬರ್ಕೋಬೇಕಣಜಿ, ನನ್ಗೆ ಬರೆಯೋದೈತೆ, ನಾನು ಅದ್ ಮಾಡ್ಬೇಕು ಇದ್ ಮಾಡ್ಬೇಕಂತ ಬೆಳಿಗ್ಗೆ 5 ಗಂಟೆಗೆ ಎದ್ದು ಅಳ್ತಾ ಕುಂತಿರ್ತಾನೆ ನಾಟಕ ಮಾಡ್ಕೊಂಡು. ಏಯ್ ಸುಮ್ನಿರಜಿ, ನಂಗೆ ಬೈಬೇಡ. ಇವತ್ತು ಹೋಮ್ವರ್ಕ್ ಎಲ್ಲ ಜಾಸ್ತಿ ಇರಲಿಲ್ಲ ಕಣಜಿ, ಒಂದ್ ಚೂರೇ ಚೂರು ಇತ್ತು. ಜಾಸ್ತಿ ಏನು ಹೋಮ್ವರ್ಕ್ ಇರಲಿಲ್ಲ. ಅದಕ್ಕೆ ನಾನು ಆಟ ಆಡಕ್ ಹೋಗಿದ್ದು. ಸುಮ್ನಿರು, ಬೈಬೇಡ. ನೋಡಿದ್ರು ನೀವು ಅಜ್ಜಿ ಬಾಯಿ ಬಂದಂಗೆ ಬೈತಿರುತ್ತೆ ಯಾಕ? ನಾನು ನೋಡೋವರೆಗೆ ನೋಡ್ತೀನಿ ಅಷ್ಟೇ ಕಣಜ್ಜಿ, ಹಂಗೆಲ್ಲ ಬೈಬೇಡ ನೀನು. ಯಾಕ ತಿಂದಿದ್ ಕೂಡ ಹೆಚ್ಚಾಗೈತೇನೆ ನಿನಗೆ? ಯಾಕೆ ಅಜ್ಜಿಗೇನೋ ತಿರ್ಗ್ಸ್ ಬೇರೆ ಮಾತಾಡ್ತಿದ್ಯಾ? ಏನ್ ಮಾಡ್ತೀಯ ಅಜ್ಜಿಗೆ? ಬಿಡಮ್ಮ, ತಿರ್ಗ್ಸ್ ಮಾತಾಡ್ದಲ್ಲ ಏನು? ಆ ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ಸೆರಗಲ್ ಇಟ್ಕೊಂಡು ಕಾಪಾಡ್ಕೊಂಡು ಸಾಕೊಂಡು ಬಂದೆ ನೋಡು. ಅದಕ್ಕೆ ನನ್ನ ಮಗಂಗೆ ಇವನಿಗೆ ದೊಡ್ಡವನಾಗ್ಬಿಟ್ನಲ್ಲ ಇವಾಗ, ಅಜ್ಜಿ ಅವಶ್ಯಕತೆ ಏನಿಲ್ಲ. ಅದಕ್ಕೆ ಅಜ್ಜಿಗೆ ತಿರ್ಗ್ಸ್ ಬೇರೆ ಮಾತಾಡೋದ್ ಕಲ್ತಾನ್ ಕಣಮ್ಮ. ಬಿಡು ಇರ್ಲಿ, ಊರವರೆಲ್ಲ ಹೇಳೋರು ನಿನ್ ಮೊಮ್ಮಗ ಬಾಳ ಬೋಲು ತರ್ಲೆ ಬೋಲು ತರ್ಲೆ, ಏನು ಮಾತು ಕೇಳಲ್ಲ ಅಂತ. ನನ್ನ ಮೊಮ್ಮಗ ಹಂಗೇನಿಲ್ಲ ಕಣಮ್ಮ, ನನ್ನ ಮಾತು ಕೇಳ್ತಾನೆ, ಬುದ್ಧಿವಂತ ಒಳ್ಳೆ ಹುಡುಗ, ಅವ್ರ ಅಜ್ಜಿ ಮಾತೆಲ್ಲ ಕೇಳ್ತಾನೆ ಅಂತ ಹೇಳಿದ್ರು ನೋಡಿ ಇವತ್ತು ಎಂತ ಉತ್ತರ ಕೊಟ್ಟ. ಇರ್ಲಿ ಕಣ್ ಬಿಡಮ್ಮ, ಆಯ್ತು ಇಲ್ಲಿ ಬಿಡು, ಇನ್ಯಾರು ಬೈತಾರೆ? ನನ್ನ ಮೊಮ್ಮಗ ಅಲ್ವಾ ಬೈದಿದ್ವು, ಬೈಕೊಳ್ಳಿ ಬಿಡು. ನೋಡ್ದೇನು ನೀನು ಮಾತಾಡಿದ್ದಕ್ಕೆ ನೋಡು ನಿಮ್ಮ ಅಜ್ಜಿ ಎಷ್ಟು ಬೇಜಾರ್ ಮಾಡ್ಕೊಂತು ಅಂತ. ಆಹಾ, ಅಷ್ಟು ಮುದ್ದಾಗಿ ಸಾಕಿರ ಅಜ್ಜಿಗೆ ನೀನು ಇವತ್ತು ತಿರ್ಗ್ಸ್ ಮಾತಾಡ್ಬಿಟ್ಟ ನೀನು. ಅಲೆ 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 ಅಲೆ, ಚೋಟ್ ಉದ್ದ ಇದೆಯಾ ನೀನು? ಸರಿ ಕಣ, ಆಯ್ತು ತಡಿ, ನಿಮ್ಮ ಅಪ್ಪಯ್ಯ ಬರ್ಲಿ ತಡಿ, ನಿನ್ಗೊಂದ್ ರೇಟ್ ಆಯ್ತು ನಿನಗೆ. ಏ ಅಜ್ಜಿ ಪ್ಲೀಸ್ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ ಕಣಜ್ಜಿ. ನಾನು ಇನ್ನೊಂದ್ ದಿವಸ ನಿನ್ಗೆ ಏನು ತಿರ್ಗಿಸ್ ಮಾತಾಡಲ್ಲ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ನಾನು ಆಟ ಆಡ್ಕೊಂಡ್ ಬಂದ್ನಲ್ಲ, ಸುಸ್ತಾಗಿತ್ತು, ಅದಕ್ಕೆ ಹಂಗ ಅಂದೆ ಕಣಜ್ಜಿ. ನಾನು ಏನ್ ಮಾತಾಡ್ತಿದ್ದೇನೆ ಅಂತ ಗೊತ್ತಾಗ್ಲಿಲ್ಲ ಕಣಜ್ಜಿ. ಪ್ಲೀಸ್ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ ಕಣಜ್ಜಿ. ಸಾಕು ಸಾಕು, ನಡೀನ್ ಸಾಕು, ನಾಟಕ ಮಾಡ್ಕೊಂಡೆ ಬರ್ಬೇಡ, ನನಗೆ ಗೊತ್ತೈತೆ. ಹೋಗಿನು ಹೋಗಿ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕಣದ ಬರ್ಕಣದ ಮಾಡುವಾಗು. ಪಾಪಣ ಏನ್ ಗೊತ್ತೇನಪ್ಪ ಇವತ್ತು ಏಡಿ ಸಾಂಬಾರ್ ಕಣಪ್ಪ ನಮ್ಮ ಮನೇಲಿ, ಒಡಗು ಒಡಗು ಬೇಗ, ಅದೇನ್ ಓದ್ಕಣದ ಬರ್ಕಣದೈತ ಮಾಡ್ಕೊ ಹೋಗು. ಮುದ್ದೆ ಊಟ ಮಾಡುವಂತ ಒಡಗಪ್ಪ ಏಡಿಕಾಯಿ ಸಾಂಬಾರಿಂದವು.
ಅಜಯ್, ಸರಿ ಕಣಜ್ಜಿ, ಆಯ್ತು. ಅಜಯ್ ಅಜಯ್, ನಾನು ಎಲ್ಲ ಕೆಲಸ ಮಾಡ್ತೀನಿ, ನೀನು ಹೇಳೋದೆಲ್ಲ. ನೀನು ಕ್ಷಮಿಸಿದೀನಿ ಅಂತ ಹೇಳಿದ್ರೆ ಮಾತ್ರ. ನೀನು ಬೇಜಾರು ಮಾಡ್ಕೊಂಡಿದ್ಯಾ ಕಣಜ್ಜಿ, ಅದಕ್ಕೆ. ಇಲ್ಲ ಕಣ, ಹೋಗ್ಲಾ ಪಾಪ ಸುಮ್ನೆ, ನಾನೇನು ಬೇಜಾರು ಮಾಡ್ಕೊಳಕ್ ಹೋಗೋಣ. ಹೋಗು ಹೋಗ, ಹೋಗ್ ಕೆಲಸ ಮಾಡು ಹೋಗು. ಯಮಾವ್, ನೀನಾದ್ರೂ ಹೇಳಮ್ಮ ಇವ ಅಜ್ಜಿಗೆ ಬೇಜಾರ್ ಮಾಡ್ಕೊಳೈತೆ, ಕ್ಷಮಿಸಿದೀನಿ ಅಂತ ಹೇಳ್ತಾನೆ ಇಲ್ಲ ಕಣಮ್ಮ. ಪ್ಲೀಸ್ ಕಣಮ್ಮ. ನಾನೇನಕ್ಲ ಬೇಜಾರ್ ಮಾಡ್ಕೊಳಣ? ನೀನೇ ತಾನೇ ನಿಮ್ಮ ಅಜ್ಜಿಗೆ ಹೇಳಿರೋದು, ಬೈದಿರೋದು ನೀನೇ ತಾನೇ, ನೀನೇ ಕೇಳು. ಜಯ್ ಅಜಯ್ ಪ್ಲೀಸ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಇನ್ನೊಂದ್ ದಿವಸ ಏನು ಮಾಡಲ್ಲ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ ಕಣಜ್ಜಿ. ಸುಮ್ಮಕ್ ಹೋಗ್ಲಾ ಪಾಪ, ಅದ್ ಯಾಕೆ ಹಿಂಗ್ ತಲೆ ತಿಂತಿದ್ಯೋ? ನನಗೆ ಯಾಕ್ಲ ಬೇಜಾರಾಗುತ್ತೆ? ಹೋಗ್ ಹೋಗು, ಓದ್ಕಣದ ಬರ್ಕಣದ ಮಾಡ್ಕೊ ಹೋಗ ಬೇರ್ನೆ. ಎಲ್ಲ ಈ ಅಮ್ಮನಿಂದಾನೇ ಆಗಿದ್ದು. ಈ ಅಮ್ಮಂಗ್ ಸುಮ್ನಿರಕ್ಕಾಗಲ್ಲ. ನೋಡು ಅಜ್ಜಿ ಎಷ್ಟ್ ಬೇಜಾರ್ ಮಾಡ್ಕೊಂಡೈದಂತ. ನೋಡ್ದೇನತ್ತೆ, ನಾನು ಏನು ಮಾತಾಡೇ ಇಲ್ಲ, ಅಲ್ಲೇ ಮಧ್ಯಕ್ಕೆ ನನಗ್ ಸೇರಿಸ್ಕೊಂಡ್ಬಿಟ್ಟು ನನಗ್ ಬೈಕೊಂಡು ಹೋಗ್ತಿದ್ದಾನಲ್ಲ ನೋಡ್ರಿ. ನೀವು ಬೇಜಾರ್ ಮಾಡ್ಕೊಂಡಿರೋದಕ್ಕೆ ನನಗ್ ಬೈಕೊಂಡು ಹೋಗ್ತಿದ್ದಾನೆ. ಥೋ, ನಾನು ಕೋಪ ಮಾಡ್ಕೊಂಡು ನಮ್ಮ ಅಜ್ಜಿಗೆ ಬೈಯೋದೇನೋ ಬೈದ್ಬಿಟ್ಟೆ. ಪಾಪ ನಮ್ಮ ಅಜ್ಜಿ ಎಷ್ಟ್ ನಗ್ತಾ ಇದೆ, ನನ್ಗೇನು ಬೈಲೇ ಇಲ್ಲ. ಥೂ, ನಾನು ಎಂತ ಕೆಟ್ಟ ಹುಡ್ಗ ಅಲ್ವಾ? ಇನ್ನೊಂದ್ ದಿವಸ ನಮ್ಮ ಅಜ್ಜಿಗೆ ಏನು ಬೈಬಾರ್ದು. ಪಾಪ ನಮ್ಮ ಅಜ್ಜಿ ಎಷ್ಟೊಳ್ಳೆಯರು, ನಾನು ಕೇಳಿದಾಗೆಲ್ಲ ದುಡ್ಡು ಕೊಡುತ್ತೆ. ನಮ್ಮಮ್ಮ ಏನಾರು ಹೊಡೆಯಕ್ ಬಂದಾಗ ಒದೆ ಕೊಡ್ಸಕ್ ಬಿಡಲ್ಲ ನಮ್ಮ ಅಮ್ಮಯ್ಯ, ನಮ್ಮ ಅಜ್ಜಿ. ಅಂಥದ್ರಲ್ಲಿ ನಾನು ನಮ್ಮ ಅಜ್ಜಿಗೆ ಬೈದ್ಬಿಟ್ಟೆ. ಹೆಂಗ್ ಆಗ್ತೈತೆ ಥೂ. ಇನ್ನೊಂದ್ ದಿವಸ ನಮ್ಮ ಅಜ್ಜಿಗೆ ಬೇಜಾರ್ ಮಾಡಿಸ್ಬಾರ್ದು ನಾನು. ಇವ್ರೇನ್ ಇವತ್ತಿ ಕಾಲಕ್ಕೇನು ಬರಲ್ಲ, ಎಷ್ಟೊತ್ತಂತ ಕಾಯೋದು? ಒಂದ್ ಕೆಲಸ ಮಾಡ್ತೀನಿ, ತಟ್ಟೆ ಲೋಟ ಅನ್ನದ್ದು ಮುದ್ದೆದು ಸಾಂಬಾರೆಲ್ಲ ತಗೊಂಬಂದು ಇಲ್ಲಿ ಇಡ್ತೀನಿ. ಆಮ್ಯಾಕಿಂದ ಅವ್ರು ಬಂದ ತಕ್ಷಣ ಊಟ ಮಾಡಿದ್ರೆ ಆಗುತ್ತೆ. ಹೋಗಮ್ಮ ಸರೋಜಮ್ಮ, ಇವತ್ತೇನ್ ಇವತ್ತಿಗೆ ಏನು ಬರಲ್ಲ ಇವ್ರು, ನನಗೆ ಚೆನ್ನಾಗ್ ಗೊತ್ತಾಯ್ತು ಹೋಗು. ಇವ್ರು ಮಾಡೋದೆಲ್ಲ ಬರೀ ಇಂಥವೇ. ಊಟ ಮಾಡೋ ಟೈಮಲ್ಲಿ ಬೇಡ ಕಣಜ ಹೋಗ್ಬೇಡ ಅಂತ ಹೇಳಿರೋನು ಆ ಹುಡ್ಗನೂ ಬರ್ಲಿಲ್ಲ. ಹಸ್ಕುಳಿ ಕಟ್ಟಾಕ್ ಬರ್ತೀನಿ ಕಣಪ್ಪಾಜಿ ಅಂತ ಹೋದವನು ಆ ಹುಡ್ಗನೂ ಇಲ್ಲ, ಇವತ್ ಜನ ಇಲ್ಲ. ಎಲ್ಲಾರ ಹೋಗ್ಲಿ ಬಿಡತ್ಲಾಗ, ಇನ್ನೇನು ಮಾಡೋಣ, ಯಾವಾಗ ಬರ್ತಾರ ಅವಾಗ್ಲೇ ಬರ್ಲಿ.
ಶಂಕರಪ್ಪ, ಲೇ ಶಂಕರಪ್ಪ, ಶಂಕರಪ್ಪ, ಇಲ್ಲ ಬಾರ ಇಲ್ಲಿ ಹೊಳಿಕೆ, ಏನ್ ಮಾಡ್ತಿದೀಯೋ? ಇವನು ಏನ್ ಮಾಡ್ತಿದ್ದಾನೆ ಏನಪ್ಪ ಒಳಗ್ ಕೂತ್ಕೊಂಡು? ಲೇ ಶಂಕರಪ್ಪ.
ಯಾಕಣ ಹಿಂಗ್ ಕೂಕಣ್ತಿದೀಯೋ? ಯಾಕೆ ಏನಾಯ್ತಣ್ಣ? ಅವರು ಒಳಗಡೆ ಟಿವಿ ಏನೋ ನೋಡ್ತಿದಾರೆ, ಬಾ ಒಳಗ್ ಬಾ.
ಇಲ್ಲ ಕಣಮ್ಮ, ನಮ್ ಶಂಕರಪ್ಪ ಟಿವಿ ಗಿವಿ ಎಲ್ಲ ನೋಡ್ತಾನ? ಹಾ, ಏನ್ ಧಾರಾವಾಹಿ ನೋಡ್ತಿದ್ದ ನಾನು?
ಹ್ಞೂ ಕಣಣ್ಣ, ಧಾರಾವಾಹಿ ನೋಡ್ತಿದಾರೆ, ಬಾರಣ ಒಳಕ್ಕೆ, ಟೀ ಇಡ್ತೀನಿ ಬಾ, ಟೀ ಕಾಸು ಕೊಡ್ತೀನಿ.
ಏ ಇಲ್ಲ ಕಣಮ್ಮ, ಇವಾಗ ಟೀಗಿ ಏನು ಬೇಡ, ಕರಿ ಒಂದ್ ರೇಟು ಒಂಚೂರು ಏನೋ ಮಾತಾಡ್ಬೇಕಿತ್ತು.
ತಡಿ ಹೋಗಿ ಕಳಿಸ್ತೀನಿ.
ಯಾಕ ಶಂಕರಪ್ಪ ಹಿಂಗ್ ಹುಡ್ಕೊಂಬಂದಿಯೋ? ಯಾಕ ಯಾಕೆ ಏನಾಯ್ತು? ಬಾ ಒಳಗ್ ಬಾ, ಟೀ ಇಡಿಸ್ತೀನಿ ಬಾರೋ, ಟೀ ಕುಡ್ಕೊಂಡು ಹೋಗುವಂತೆ.
ಇವಾಗಿನ್ನು ನಾನು ಮಂತವ್ಲೆ ಟೀ ಕುಡ್ಕೊಂಬಂದೆ, ನನಗೆ ಟೀಗಿ ಏನು ಬೇಡ, ಬಾ ಮಂತ ಹೋಗೋಣ ಬಾ.
ಮಂತವಾಗನ? ಅದ್ಯಾಕ ನಿಮ್ಮಂತವ ಅಂತ ಕೆಲಸ ಏನಾಯ್ತು? ಆ ಏನ್ ಹಿಂಗ್ ಅರ್ಜೆಂಟಾಗಿ ಸಡನ್ ಆಗಿ ಬಂದ್ಬಿಟ್ಟು ನೀನು ಮಂತ ಹೋಗೋಣ ಅಂದ್ರೆ ಯಾಕೆ ಏನಾಯ್ತು ಹೇಳ?
ಸುಮ್ಮಕ್ ಬಾರ ಮಂತ ಹೋಗೋಣ. ಬೆಳಿಗ್ಗೆ ನೀನು ಹೇಳಿದೀನಿ ಏಡಿ ಸಾಂಬಾರಿಂದ ಅಡುಗೆ ಮಾಡಿಸಿರ್ತೀನಿ, ಮುದ್ದೆ ಊಟ ಮಾಡಿಸಿರ್ತೀನಿ, ಏಡಿ ಸಾಂಬಾರು ಮುದ್ದೆ ಊಟ ಅನ್ನ ಊಟ ಮಾಡ್ಕೊಂಡ್ ಬರುವಂತೆ ಅಂತ ಹೇಳಿದೀನಿ. ಆದ್ರೂ ತಿರ್ಗಾ ಏನಕ್ಕ ಮಂತ ಅಂತ ಕೇಳ್ತಿದ್ಯಾ? ಬಾರ ಹೋಗೋಣ, ಊಟ ಮಾಡ್ಕೊಂಡ್ ಬರುವಂತೆ ಬಾ, ಎಲ್ಲ ರೆಡಿ ಆಗೈತೆ.
ಅದಕ್ಕೆ ಕರಿಯಕ್ ಬಂದೆನಾ? ಥೋ ಹೋಗತ್ಲಾಗಿ ನಾನು ಏನಾಯ್ತ ಏನ ಇವನು ಇಷ್ಟು ಅರ್ಜೆಂಟಾಗಿ ಕರಿತಿದ್ದಾನೆ ಥೋ ಅಂತ ನಾನು ದಿಗ್ಲು ಬಿದ್ದುಬಿಟ್ಟಿದ್ನಲ್ಲೋ. ನೀನೊಂಚೂರು ಯಾವಾಗಾರ ಹೇಳದಲ್ವೇನೆ ನೀನು?
ನೋಡ ನೋಡ ಇವನು ಮಾತಾಡೋದು ಹೆಂಗ್ ಮಾತಾಡ್ತಾನಂತವು. ಆ ಪರವಾಗಿಲ್ಲ ಕಣ ನೀನು ಅಂತಾರ. ನಾನು ಏನಂದೆ ನಿನ್ಗೆ? ಬಾರ ಮಂತ ಹೋಗೋಣ ಅನ್ನೋದಕ್ಕೂ ನೀನ್ ದಿಗ್ಲು ಬೀಳ್ಬೇಕಾ? ಪರವಾಗಿಲ್ಲ ಕಣ ನೀನು ಅಂತಾರು. ಸರಿ ಸರಿ ಆಯ್ತು ಬಾ. ಇವಾಗ ಇವಾಗ ಚರ್ಚೆ ಮಾಡ್ಕೊಂಡು ನಿನ್ಕಣ ಅಷ್ಟು ನನಗೆ ಪುರ್ಸತ್ತಿಲ್ಲ. ಬಾ ಊಟ ಮಾಡ್ಕೊಂಡ್ ಬರುವಂತೆ ಬಾ.
ಏ ಇಲ್ಲ ಕಣ ಹೋಗ, ಇಲ್ಲೇ ನೆನೆ ಊಟ ಮಾಡ್ತೀನಿ ಹೋಗು. ನಮ್ಮ ಅಜ್ಜಿ ಮೊಟ್ಟೆ ಸಾಂಬಾರು ಮಾಡಿ ಮುದ್ದೆ ಮಾಡೈತೆ, ಹೋಗು ಇಲ್ಲೇ ಊಟ ಮಾಡ್ತೀನಿ, ಇನ್ನೇನು ಅಲ್ಲಿ ಬರಕ್ ಹೋಗ ನೀವಾಗ.
ನೋಡ ಇವನು ಮಾತಾಡೋದು ಅಲ್ಲ ಕಣವು, ಬೆಳಗ್ಗೆನು ನನಗೆ ಏಡಿ ಸಾಂಬಾರ್ ಅಂದ್ರೆ ಬಲು ಇಷ್ಟ ಅಂತ ಹೇಳೋದು ಹೇಳ್ಬಿಟ್ಟು ಇವಾಗ ಬರಲ್ಲ ಅಂತ ಹೇಳ್ತಿದ್ಯಾ? ಎಲ್ಲ ಸುಮ್ಮಕ್ ಬಾರವು, ಇವಾಗ ಬರ್ತೀಯೋ ಇನ್ನೊಂದ್ ದಿವಸ ನೋಡು ನಿಮ್ಮ ಮನೆಗೆ ಬಂದು ಕಾಲಿಡಲ್ಲ ನೋಡು, ಹೇಳೋದ್ ಮಾತು ಕೇಳಬೇಕು, ಸುಮ್ಮನೆ ಬಾ ಹೋಗೋಣ ಬಾ.
ಓ ಹೋಗ ಇವಾಗ ಹೋಗು. ನಮ್ಮ ಅಜ್ಜಿ ಮುದ್ದೆ ಗಿದ್ದೆ ಎಲ್ಲ ಮಾಡಿಬಿಟ್ಟೈತೆ, ಇಲ್ಲೂ ಸುಮ್ಮನೆ ವೇಸ್ಟ್ ಆಗುತ್ತೆ, ಹೋಗು. ಸುಮ್ಮನೆ ಏನು ಆಗಲ್ಲ, ಇನ್ನೊಂದು ದಿವಸ ಬೇಕಾದ್ರೆ ಇಟ್ಕೊಂಬಂದ್ರೆ ಊಟ ಮಾಡಿದ್ರೆ ಆಗುತ್ತೆ, ಹೋಗ ಸುಮ್ಮನೆ.
ಸರಿ ಕಣ ಶಂಕರಪ್ಪ ಆಯ್ತು. ನೀನು ಇಷ್ಟೊಂದು ನನಗೆ ಸತಾಯಿಸ್ತೀಯ ಅಂತ ನಾನು ತಿಳ್ಕೊಂಡಿರಲಿಲ್ಲ ಕಣ. ನೀನು ಇತ್ತೀಚೆಗೆ ಯಾಕ ಬಲು ಕಲ್ಕೊಂಬಿಟ್ಟೆ. ನಾನು ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಿನಗೆ ಮಂತ ಹುಡ್ಕೊಂಬಂದಿದ್ದು ನೀನು ನನಗೇನು ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ಹಾ ಸರಿ ಕಣ ಆಯ್ತು ಬಿಡು, ಬರ್ಬೇಡ ಕಣ್ ಬಿಡು, ಹೋಗ್ತೀನಿ.
ಥೋ ಇವನು ಮನ್ಕಾಯಿ ಹೋಗ, ನೀನು ಬಿಡೋಕೆ ಕಾಣಲ್ಲ ಕಣಪ್ಪ ನೀನು. ತಡಿ ಸರಿ ಆಯ್ತು ಬರ್ತೀನಿ ಕಣ ತಡಿಯಪ್ಪ ಅತ್ಲಾಗಿ, ಹೋಗನಂತೆ ತಡಿ ಬಂದೆ ಒಂದು ನಿಮಿಷ. ಏ ಇವಳೆ ಇವಳೆ ಎಲ್ಲ ಬಾರೆ ಇಲ್ಲಿ ಒರಿಕೈ. ಈ ಒಜ್ಜಿ ಎತ್ಲಾಗೋಯ್ತು. ಏ ಬಂದೇನೆ ಆಚೆ ಕಡೆ ಬಾರೆ ಇಲ್ಲೇ ಒಂಚೂರು.
ನಿಧಾನ ಕರಿಯೋ ಬರ್ತಾರೆ, ನೀನ್ ಅದ್ಯಾಕೆ ಹಿಂಗ್ ಕಿರ್ಚಾಡ್ತಿದ್ಯಾ?
ಯಾಕಜ್ಜಿ ಹಿಂಗ್ ಕೂಕಂತಿದ್ಯಾ? ಯಾಕೆ ಏನಾಯ್ತಜ್ಜ?
ಏನಿಲ್ ಕಣೆ, ಸಂಜೆ ಊಟಕ್ಕೆ ನನಗೇನು ಅಡುಗೆ ಮಾಡಕ್ಕೆ ಹೋಗ್ಬೇಡ ಕಣೆ ಇವತ್ತು. ರಂಗಪ್ಪರ ಮನೆಗೆ ಹೋಗ್ತಿದ್ದೀನಿ, ಏಡಿ ತಗೊಂಬಂದ್ಬಿಟ್ಟು ಸಾಂಬಾರು ಮಾಡಿಸಿದ್ದಾನೆ, ಅದಕ್ಕೆ ಹೋಗಿ ಊಟ ಮಾಡ್ಕೊಂಬರ್ತೀನಿ. ನೀನು ಅದೇನು ಮಾಡ್ಕೊಂಡು ನೀನು ಒಬ್ಳಿಗೇನೆ.
ಕಣ ಶಂಕರಪ್ಪ, ನೀನ್ ಎಂಥವ್ನು ಇರ್ಬೇಕಾ? ಇಷ್ಟೊತ್ತವರೆಗೂ ಆ ಅಜ್ಜಿ ಮೊಟ್ಟೆ ಸಾಂಬಾರೆಲ್ಲ ಮಾಡಿ ಎಲ್ಲ ರೆಡಿ ಆಗೈತೆ, ಊಟವೆಲ್ಲ ವೇಸ್ಟ್ ಆಗುತ್ತೆ ಹೋಗು ಅಂತ ಹೇಳ್ಬಿಟ್ಟು ನನಗೆ ಇವಾಗ ನೋಡಿದ್ರೆ ಆ ಅಜ್ಜಿ ಮುಂದೆ ಅಡ್ಗೆನೇ ಮಾಡಬೇಡ ಅಂತ ಹೇಳ್ತಿದ್ಯಾ? ಪಾಪ ಅಜ್ಜಿ ಇನ್ನೂ ಅಡ್ಗೆನೇ ಮಾಡಿಲ್ಲ, ಅಲ್ಲೇ ಅಡ್ಗೆ ಎಲ್ಲ ಮಾಡಾಗೈತೆ ಅಂತ ಹೇಳ್ತಿದ್ಯಲ್ಲ ನೀನು, ನನ್ನ ಮುಂದೆನೇ ಸುಳ್ಳು ಹೇಳ್ತೀಯಲ್ಲ, ಪರವಾಗಿಲ್ಲ ಕಣ ನೀನು ಅಂತಾರೋ.
ಹೋಗ್ಲಿ ಬಿಡೋ ರಂಗಪ್ಪ ಅತ್ಲಾಗಿ, ಬಾಯಿ ಮಾತಿಗೆ ಏನು ಹೇಳದ್ನಪ್ಪ, ನೀನು ಅದಕ್ಕೆ ಯಾಕೆ ಹಿಂಗೆ ಕೋಪ ಮಾಡ್ಕೊಳ್ತೀಯ, ಸುಮ್ಮನಿರು.
ಸುಮ್ಮಗ್ ಬಾ ಅತ್ಲಾಗಿ. ಇಲ್ಲೇನೆ ಮೊಟ್ಟೆ ಸಾಂಬಾರ್ ಮಾಡಿ ಏನಾರ ಮಾಡ್ತೀನಿ ಬಾ. ಎಷ್ಟು ಇಟ್ಕೊಂಬಂದಿತ್ತ ಏನಪ್ಪ ಅವಜ್ಜ ಕರಿದ ತಕ್ಷಣ ಊಟಕ್ಕೆ ಹೋಗ್ತೈತೆ.
ಸುಮ್ನಿರಮ್ಮ, ತಿರ್ಗಾ ನಿಂದು ಬೇರೆನಾ ಇವಾಗ? ಊಟ ಮಾಡ್ಕೊಂಡ್ ಬರ್ತಾರ ಕಣ್ ಸುಮ್ನಿರಮ್ಮ ಅಂತ ಹೇಳಿದ್ರೆ ನೀನು ಎಷ್ಟು ಇಟ್ಕೊಂಬಂದೈತೆ ಏನೋ ಸುಮ್ನಿರು ಹೋಗ್ಬೇಡ ಅಂತ ಬೇರೆ ಹೇಳ್ತೀಯ. ಸುಮ್ನಿರಮ್ಮ, ನಾನು ಜಾಸ್ತಿನೇ ಇಟ್ಕೊಂಬಂದಿದ್ದೀನಿ, ಊಟ ಮಾಡ್ಕೊಂಬರ್ಲಿ ಹೊಟ್ಟೆ ತುಂಬ. ನಿಂದ ಅದೇನು ಊಟ ಮಾಡ್ಕ ನೀನು.
ಹೋಗ್ಲಿ ಬಿಡ ಅತ್ಲಾಗ ರಂಗಪ್ಪ, ನೀನು ಅದ್ಯಾಕೆ ಹಿಂಗೆ ಕೋಪ ಮಾಡ್ಕೊಳ್ತೀಯ? ಏ ಬಿಡೆ ಅತ್ಲಾಗ, ಹೋಗಿ ಊಟ ಮಾಡ್ಕೊಂಬರ್ತೀನಿ. ಅವ್ನು ಬಿಡಲ್ಲ ಸುಮ್ಮನಿರು. ಮತ್ತೆ ಮುಂದೆ ಏನಾರು ಕೆಲಸ ಕಾರ್ಯಕ್ಕೆ ಏನಾರು ಕರೆದ್ರೆ ಅವ್ನು ಬರದೇ ಇಲ್ಲ ನೋಡು. ಮತ್ತೆ ಹೋಗ್ಲಿಲ್ಲ ಅಂದ್ರೆ ಇವತ್ತು ಸುಮ್ಮನಿರು, ಅವನು ಬೇಜಾರು ಮಾಡ್ಕೊಳ್ತಾನೆ. ಹೋಗಿ ಊಟ ಮಾಡ್ಕೊಂಬರ್ತೀನಿ ಹೊಟ್ಟೆ ತುಂಬ.
ಬಾ ಬಾ ಹೋಗೋಣ ಬಾ, ಮೊದ್ಲು ಒತ್ತಾಯ್ತ್ಕೊಂಡ್ ಬಾರೋ. ಯಾಕಮ್ಮ ಹಿಂಗ್ ಕುಂತೀಯೋ? ಯಾಕೆ ಊಟ ಮಾಡಲ್ವೇನಮ್ಮ? ಇದ್ಯಾಕೆ ಊಟಕ್ಕೆಲ್ಲ ರೆಡಿ ಮಾಡ್ಕೊಳದಲ್ವೇನೆ? ಇನ್ನು ಸುಮ್ನೆ ಕುಂತೀರಾ ನೀವು? ಊಟಕ್ಕೆ ರೆಡಿ ಎಲ್ಲ ಮಾಡ್ಕೊಳದಲ್ಲೇ? ಹೊಟ್ಟೆ ಹಸಿತೈತೆ, ಒಡಗೆ ಒಡಗೆ ಬಿರ್ಬಿರ್ನೆ ಹಾಕಂಬ ಒಡಗೆ. ಅಪ್ಪ ಎತ್ಲಾಗೋಯ್ತು.
ಅಲ್ಲ ಕಣ್ರಿ, ನೀವು ಹಸ್ಗಳನ್ನೆಲ್ಲ ಕಟ್ಟಾಕ್ ಬರ್ತೀನಂತ ಹೋದವ್ರು ನೀವು ಅಲ್ಲೇ ಅರ್ಧ ಮುಕ್ಕಾಲು ಗಂಟೆ ಮೇಲಾಯ್ತು, ಎಲ್ಲೋಗಿದ್ರಿ ನೀವು ಇಷ್ಟೊತ್ತು?
ನಾನಿಲ್ಲೇ ಹೊರಗಡೆ ಗಂಗಣ್ಣನ ಹತ್ರ ಮಾತಾಡ್ತಿದ್ದೆ ಕಣೆ, ಹಸ್ಗಳನ್ನೆಲ್ಲ ಕಟಾಕಿ. ಅವಣ್ಣ ಏನೋ ನಾಳೆ ಏನೋ ಒಂದ್ 2 ಗಂಟೆ ಏನೋ ಟ್ಯಾಕ್ಟ್ರಿ ಇದು ಹೊಡ್ಕೊಡ್ಬೇಕಂತೆ ರೋಟ್ರೆ ಏನೋ ತೋಟಕ್ಕೇನ, ಅದಕ್ಕೆ ಬಂದಿತ್ತು ಹೇಳುವತ್ತು ನಾಳೆ ಬಂದ್ಬಿಡಪ್ಪ ಅಂತ. ಅದಕ್ಕೆ ಒಂದ್ಗಳಿಗೆ ಮಾತಾಡ್ಕೊಂಡು ನಿಂತ್ಕೊಂಡಮ್ಮ, ಅದಕ್ಕೆ ಗೊತ್ತಾಯ್ತು. ಅಪ್ಪ ಎತ್ಲಾಗೋಯ್ತೆ?
ಮಾವ ಕುಂತು ಕುಂತು ಇಷ್ಟೊತ್ತವರೆಗೂ ಇದ್ದು ಇವಾಗ ಆ ಶಂಕರಾಜು ಊಟ ಕರ್ಕೊಂಡ್ ಬರ್ತೀನಂತ ಹೋಗೈತೆ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ ಇನ್ನು.
ಶಂಕರಾಜನ್ ಕರ್ಕೊಂಬರಕ್ ಹೋಯ್ತಾ? ಬಿಡತ್ಲಾಗ ಹೋಗ್ಲಿ. ಅಪ್ಪ ಹಿಂಗನು ಏನಿದ್ರು ಅವ್ರ ಮನೇಲಿ ಏನ್ ಮಾಡಿದ್ರು ಕರ್ಕೊಂಡೋಗಿ ಊಟ ಮಾಡಿಸುತ್ತೆ. ಬಿಡತ್ಲಾಗ ಹೋಗ್ಲಿ, ಕರ್ಕೊಂಬರ್ಲಿ ಅತ್ಲಾಗಿ. ಅವಜ್ಜಾನು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಲಿ, ಏನೂ ಆಗಲ್ಲ ಒಂದೊತ್ತು ಊಟ ಮಾಡ್ಕೊಂಡು ಹೋದ್ರೆ.
ಕಂಡ್ಲ ಪಾಪ, ಅವಾಜ್ ಬಂದು ಊಟ ಮಾಡ್ಕೊಂಡು ಹೋಗೋದಕ್ಕೆ ನಮ್ಗೇನ್ ಬೇಜಾರಿಲ್ಲ ಕಣ. ಇವಜ್ಜ ಬಿರ್ರಿನಾರ ಕರ್ಕೊಂಡ್ ಬರೋದಲ್ವಾ? ಮನೆಯವರೆಲ್ಲ ಚಿಕ್ಕ ಮಕ್ಳು ಅವ್ರು ಇವ್ರು ಎಲ್ಲಾರು ಹೊಟ್ಟೆ ಹಸ್ಕೊಂಡಿರ್ತಾರೆ. ರಪ್ಪನೋಗ್ ರಪ್ಪನ್ ಕರ್ಕೊಂಡ್ ಬರೋ ನನ್ನ ಜ್ಞಾನ ಬೇಡವಾ ನಿಮ್ಮಪ್ಪ ಹಿಂಗೆ?
ಆ ವಜ್ ಮಂತವ ಇತ್ತೋ ಎಲ್ಲೋಗಿತ್ತೋ ಕರ್ಕೊಂಬರ್ತಾರೆ ಸುಮ್ನಿರಮ್ಮ. ನೀನ್ ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯೋ? ಯಾಕೆ ಇನ್ನು ಊಟ ಗೀಟಕ್ಕೆ ಏನಕ್ಕೂ ರೆಡಿ ಮಾಡ್ಕೊಂಡಿಲ್ಲ? ಯಾಕೆ ಯಾಕೆ ಏನಾಯ್ತೆ? ಹೋಗಮಣಿ ಸರೋಜಮ್ಮ, ಓಡೋಗು. ಅಡಿಗೆ ಎಲ್ಲ ಆಗಿದ್ರೆ ಊಟಕ್ಕೆ ಬಡ್ಸ್ ಹೋಗಮ್ಮ, ನಿಮ್ ಶಂಕರಾಜನು ಬಂದೈತೆ.
ಯಾಕನ್ ಶಂಕರಾಜವ್, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದ್ರಿ? ಬಿರ್ನೆ ಬರಕ್ ಆಗಲ್ವಾ? ಆ ಬೆಳಿಗ್ಗೆ ಹೇಳಿತ್ತಂತೆ ನಮ್ಮ ಅಜ್ಜ ಊಟ ಮಾಡ್ಕೊಂಡು ಹೋಗುವಂತೆ ಬಾ ಅಂತ, ಯಾಕೆ ಬಂದಿರಲ್ಲ ನೀನು? ಬಂದು ಊಟ ಮಾಡ್ಕೊಂಡು ಹೋಗೋದಲ್ವಾ? ನೀವು ಕರಿದ ತಕ್ಷಣ ನಮ್ಮ ಅಜ್ಜ ಬಂದು ನಿಮ್ಮಂತ ಊಟ ಮಾಡ್ಕೊಂಡು ಹೋಗಲ್ವೇ ನಜ?
ಏ ಹಂಗೇನಿಲ್ಲ ಕಣಮ್ಮ ಗೌರಮ್ಮ, ಏನಂದ್ರೆ ಮನೇಲಿ ಬೇರೆ ನಾವಿಬ್ರಾಳೆ ಅಲ್ವ ಇರೋದು, ಅಜ್ಜಿಗೆ ಇನ್ನೇನು ಬಿಟ್ಟು ಬರೋಣಂತ ನಾನೇ ಅತ್ಲಾಗಿ ಸುಮ್ಮನೆ ಅದೇ ಕಣಮ್ಮ ಅತ್ಲಾಗಿ, ಇನ್ನೇನಿಲ್ಲ. ಅಷ್ಟರಲ್ಲಿ ಇವನು ಬಂದ ಕಣಮ್ಮ, ಬಂದು ಏನು ಬಾಯಿಗೆ ಬಂದಿಗೆಲ್ಲ ಬೈದು ಕರ್ಕೊಂಬಂದ ಕಣಮ್ಮ. ಆ ಅಜ್ಜಿನೂ ಮೊಟ್ಟೆ ಸಾಂಬಾರು ಮಾಡಿ ಅಡುಗೆ ಮಾಡ್ತೀನಂತ ಹೇಳ್ತಿತ್ತು. ಅಷ್ಟರಲ್ಲಿ ಇನ್ನೇನು ಅಲ್ಲೇ ಊಟ ಮಾಡೋಣಂತ ನಾನು ಸುಮ್ಮನಾಗಿದ್ದೆ. ಅಷ್ಟರಲ್ಲಿ ಇವನು ಬಂದು ಕರ್ಕೊಂಬಂದ. ಇನ್ನೇನು ಒಡಗಮ್ಮ, ಒತ್ತಾಯ್ತು ಅತ್ಲಾಗಿ, ಊಟಕ್ಕೆ ಬಡಿಸ್ರಿ ಹೋಗಿ ಊಟ ಮಾಡ್ತೀವಿ.
ಹೋಗಮಣಿ ಸರೋಜಮ್ಮ, ಹೋಗು ಊಟಕ್ಕೆ ಬರ್ಸ್ ಹೋಗು. ಕೂತ್ಕೊಳ್ಳಜ, ಕೂತ್ಕೊಳ್ಳ ಪಾಪ. ಕುಮಾರಪ್ಪ ಹೋಗು, ಕೈ ತೊಳ್ಕೊಂಬಂದಿಲ್ಲ ಅಂದ್ರೆ ಕೈ ತೊಳ್ಕೊಂಬಂದು ಕೂತ್ಕೊಳ್ರಿ.
ಪಾಪ ಪಾಪಲೇ ಸುನಿಲ, ಆಯ್ತೇನಪ್ಪ ನಿಂದು ಓದ್ಕೊಳ್ಳೋದೆಲ್ಲ ಆಯ್ತಾ? ಬಾ ಬಾ ಊಟ ಮಾಡ್ಬಾ. ತಡಿ ಅಜ್ಜಿ, ಇನ್ನೊಂದ್ ಚೂರೇ ಚೂರ ಐತೆ ತಡಿ, ಬರ್ತಾದ ತಕ್ಷಣ ಬರ್ತೀನಿ. ಇನ್ನೊಂದ್ ಸ್ವಲ್ಪ ಐತೆ ತಡಿ, ಬಂದೆ ಬಂದೆ.
ಐ ಆಮೇಕಿಂದ ಬೇಕಾದ್ರೆ ಬರ್ಕೊಡುವಂತೆ ಬಾ, ಮೊದ್ಲು ಊಟ ಮಾಡಬಾರ.
ತಡಿ ತಾತ, ಇನ್ನೊಂದ್ ಚೂರೇ ಚೂರ ಐತೆ, ಇನ್ನೊಂದ್ ಮೂರೇ ಮೂರ್ ಲೈನ್ ಐತೆ ತಡಿ, ಅದು ಬರ್ದಾದ್ಮೇಲೆ ಬರ್ತೀನಿ.
ಯಾವಾಗ್ಲಾರ ಬಾರಪ್ಪ, ನಮ್ಗೇನು, ನಾನು ಊಟ ಮಾಡ್ತೀನಿ ನೋಡು, ಬಿಟ್ಟೆ ಊಟ ಮಾಡ್ತೀನಿ ಇವಾಗ. ಹೋಗ್ಲಿ ಬಾರಪ್ಪ, ಅವನು ಆಮೇಕಿಂದ ಬಂದು ಊಟ ಮಾಡ್ತಾನೆ, ಕೂತ್ಕೊ ಬರ್ರಿ ನೀವು. ಯಾಕೆ ನೀನು ಊಟ ಮಾಡಲ್ವೇನೆ?
ಇಲ್ಲ ಕಣ್ ತಡಿ ಅಜ್ಜು, ಆ ಹುಡುಗ ಬರ್ಲಿ ತಡಿ, ಅವನು ಊಟ ಮಾಡ್ಲಿ. ಅವನಿಗೆ ಮೊದ್ಲು ಊಟ ಮಾಡಿಸ್ಬಿಟ್ಟು ನಾನು ಆಮೇಕಿಂದ ಸರೋಜಮ್ಮ ನಾವಿಬ್ರಾಳು ಊಟ ಮಾಡ್ತೀವಿ, ನೀವು ಊಟ ಮಾಡ್ರಿ, ಇಲ್ಲ ಅಂದ್ರೆ ಅವನು ಊಟ ಮಾಡಲ್ಲ ನೋಡು. ಅಪ್ಪ ಎಲ್ಲ ಬಂದೇನೋ? ಹ್ಞೂ ಬಂದೆ ಕಣಜಿ, ನೋಡಿ ಇಲ್ಲೇ ನಿಂತಿದ್ದೀನಿ, ನಂದು ಹೋಮ್ವರ್ಕ್ ಎಲ್ಲ ಬರ್ದಾಯ್ತು ಕಣಜಿ. ಓಹೋ, ನಮ್ ತಾತ ಅಲ್ಲೇ ಬ್ಯಾಟಿಂಗ್ ಮಾಡ್ತೈತೆ. ಅಲ್ಲ ಕಣ್ ತಾತ, ನನಗ್ ಬಿಟ್ಟೆನೆ ನೀನು ಊಟ ಮಾಡ್ತಿದೀಯ ಅನ್ನೋ ನೀನು. ಹಾ ನೋಡು ನಮ್ ತಾತನ್ ಕತೆನ.
ಎಲ್ಲ ಮಾಡೋದು ನೀನಂತೂ ಕುರುಕ್ ತಿಂಡಿ ಅದು ಇದು ತಿನ್ಕೊಂಡಂಗ ಹೊಟ್ಟೆ ತುಂಬಿಸ್ಕೊಳ್ತೀಯ. ನಾವೇನ್ ಮಾಡೋಣ ಹೇಳಪ್ಪ, ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿರಲ್ಲ ಏನಿಲ್ಲ, ಎಷ್ಟೊತ್ತವರೆಗೂ ನೀನು ಕಾಯ್ಕೊಂಡ್ ಕೂತ್ಕೊಳೋದು?
ಆಯ್ತು ಬಿಡ್ತಾತೋ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ, ಊಟ ಮಾಡಿ ಇವಾಗ. ಓಹೋ ನೋಡು ನಮ್ಮ ಅಜ್ಜಿ ನನಗೆ ಹೆಂಗ್ ಕಾಯ್ಕೊಂಡೈತೆ, ನೀನು ಅಲೆ ನನಗ್ ಬಿಟ್ಟೆನೆ ಊಟ ಮಾಡ್ತಿದ್ಯಲ್ಲ, ಲೆಕ್ಕ ಹಾಕು.
ಸುಮ್ಮನೆ ಊಟ ಮಾಡ್ಲ ಪಾಪ, ಸುಮ್ಮನೆ ತಲೆ ತಿನ್ಬೇಡ. ಓಹೋ, ನೀನು ಓದ್ಕೊಳ್ತೀನಿ ಬರ್ಕೊಳ್ತೀನಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರೆ ನಾವೇನ್ ಮಾಡೋಣ? ನಮ್ಗೆ ಹೊಟ್ಟೆ ಹಸಿತಿತ್ ಕಣಪ್ಪ, ನಾವು ಅದಕ್ಕೆ ಊಟ ಕೂತ್ಕೊಂಡ್ಬಿಟ್ಟೆ ನಾನು.
ಓ ಇದೊಳ್ಳೆ ಕೆಲಸ ಆಗೋಯ್ತಲ್ಲ. ಆ ಹುಡುಗಿ ನೇತ್ರಮ್ಮ ಬೇರೆ ಬಂದು ಬಿತ್ತು, ಮಂತ ಬೇರೆ ನೋಡ್ಕೊಂಡು ಹೋಗಿದ್ಲು. ನಾನ್ ನೋಡಿದ್ರೆ ಆ ಹುಡುಗಿಗೆ ಸಾಂಬಾರೇ ಹಾಕ್ ಬರ್ಲಿಲ್ವಲ್ಲ, ಎಂತ ಕೆಲಸ ಆಗೋಯ್ತು. ಏನ್ ಅನ್ಕೊಂಡ್ಲೆ ಏನ ಆ ಹುಡುಗಿ?
ಯಾಕೆ ಯಾಕೆ ಏನಾಯ್ತೆ, ಏನೋ ಅನ್ಕೊಳ್ತಿದ್ಯಾ ಒಬ್ಳೇನೆ?
ಏನಿಲ್ಲ ಕಣಜು, ಆ ಹುಡುಗಿ ನೇತ್ರಮ್ಮ ಬಂದಿದ್ಲು. ನಾವು ಏಡಿಕಾಯಿ ತೊಳಿಬೇಕಾದ್ರೆ ಬಂದಿದ್ಲಲ್ಲ, ಅವಳಿಗೂ ಏಡಿಕಾಯಿ ಸಾಂಬಾರ್ ಅಂದ್ರೆ ಬಲು ಇಷ್ಟ. ಏನ್ ಮಾಡೋಣ ಹೇಳು, ನಾನು ಹೋಗಿ ಸ್ವಲ್ಪ ಸಾಂಬಾರು ಕೊಟ್ಟು ಬರಿಲ್ಲ ಏನಿಲ್ಲ, ಬಂದು ನೋಡ್ಕೊಂಡ್ ಬೇರೆ ಹೋಗಿದ್ಲು. ಎಲ್ಲಾರ್ಗೂ ಆಸೆ ಅಲ್ವಾ, ಅಪರೂಪಕ್ಕೆ ಮಾಡಿದೀವಿ. ಎಂತ ಕೆಲಸ ಆಗೋಯ್ತು ಇವಾಗ, ಏನ್ ಮಾಡೋಣ ಇವಾಗ? ಅಲ್ಲೇ ಊಟ ಮಾಡ್ಕೊಂಡಿರ್ತಾರ ಏನಪ್ಪ ಅತ್ಲಾಗೆ ಇವರು.
ಆಗ್ಲಿ ಬಿಡೋತ್ಲಾಗ ಇನ್ನೇನ್ ಮಾಡಕ್ಕಾಗುತ್ತೆ? ಇನ್ನೇನು ಬೆಳಿಗ್ಗೆ ಏನಾರು ಬಂದು ಏನಾರು ಇಲ್ಲಿ ಬರ್ತಾಳಲ್ಲ, ಅವಾಗ ಬೇಕಾದ್ರೆ ಒಂದೆರಡು ಹಾಕ್ಕೊಡುವಂತೆ, ಊಟ ಮಾಡ್ಕೊಂಡು ಹೋಗ್ಲಿ ಬಿಡು. ಇನ್ನೇನ್ ಮಾಡ್ತೀಯ ಇವಾಗ? ಇವಾಗಲೇ ಊಟ ಮಾಡ್ಕೊಂಡಿರ್ತಾರೆ, ನೀನು ಒಂದ್ ಸ್ವಲ್ಪ ನೆನಪು ಮಾಡ್ಕೊಂಡು ಬಿರ್ನೇನಾರ ಹಾಕ್ ಬಂದಿದ್ರೆ ಅದೊಂಥರ ನಮ್ಮ. ಇವಾಗಲೇ ಒತ್ತಾಗ್ತಾ ಕುಂತೈತೆ, ಇವಾಗ ಹಾಕ್ ಬಂದ್ರೆ ಸರಿ ಆಗುತ್ತೇನೆ?
ಅಜ್ಜಿ ಅಜ್ಜಿ ಬಾರಜ್ಜಿ, ಬೇಕಾದ್ರೆ ಹೋಗ್ ಬರೋಣ ಬಾರಜ್ಜಿ, ಹೋಗಿ ನೇತ್ರತೆ ಮತ್ತವ ಸಾಂಬಾರ್ ಕೊಟ್ ಬರಂಬ, ನಾನು ಬರ್ತೀನಿ, ನಾನ್ ಟಾರ್ಚ್ ಬೆಳಕ್ ಬಿಡ್ತೀನಿ, ನೀನ್ ಬೇಕಾರೆ ಅತ್ತೆಗೆ ಹೋಗಿ ಸಾಂಬಾರ್ ಕೊಟ್ ಬರುವಂತೆ ಬಾ, ಹೋಗೋಣ ಬಾ.
ಅಮ್ಮ ಹೋಗಿ ಕೊಟ್ಟು ಬರ್ತೀಯನ್ ಕೊಟ್ಪ ಹೋಗಮ್ಮ, ಪಾಪನು ಜೊತೆಗೆ ಬರ್ತಾನೆ.
ಇರ್ಲಿ ಬಿಡ್ಲ ಪಾಪ, ಇನ್ನೇನು ಅಲ್ಲೇ ಒತ್ತಾಗೈತೆ, ಅಲ್ಲೇ ಊಟ ಮಾಡ್ಕೊಂಡಿರ್ತಾರ ಅವರು. ಇವಾಗ ಇನ್ನೇನು ಕೊಟ್ಟು ಬರೋಣ ಹೇಳು ಪಾಪ ಅತ್ಲಾಗಿ. ಊಟ ಮಾಡ್ಕೊಂಡಿರ್ತಾರೆ ಬಿಡು. ನಾಳೆ ಬೆಳಿಗ್ಗೆ ಇಲ್ಲೇ ಏನಾದ್ರು ಮಾತಾಡ್ಸಕ್ಕೆ ಏನಾದ್ರು ಬಂದ್ರೆ ಅತ್ಲಾಗಿ ಊಟ ಮಾಡಿಸ್ ಕಳ್ಸಿರಿ ಆಗುತ್ತೆ, ಇನ್ನೇನ್ ಮಾಡೋಣ.
ಕಣತೆ, ಹಂಗೆ ಮಾಡೋಣಂತೆ ಬಿಡ್ರಿ ಅತ್ಲಾಗೆ. ನೀವು ಬೇಗ ಅನ್ನಾರು ನೆನಪಿಸ್ಲಿಲ್ಲ ಏನಿಲ್ಲ, ನಾನು ನೆನೆಸ್ಕೊಂಡ್ಲಿಲ್ಲ, ಸುಮ್ಮನಾಗ್ಬಿಟ್ಟೆ ನಾನು. ಬಿಡ್ರಿ ಅತ್ಲಾಗೆ, ಇನ್ನೇನ್ ಮಾಡೋಕ್ಕಾಗುತ್ತೆ? ಬೆಳಿಗ್ಗೆ ಇಲ್ಲೇ ಬರ್ತಾರಲ್ಲ ನಿಮಗೆ ಮಾತಾಡ್ಸಕ್ಕೆ, ಮಂತವೇನಾರು ಬರ್ತಾರೆ, ಆಮೇಕಿಂದ ಊಟ ಮಾಡ್ಕೊಂಡು ಹೋದ್ರೆ ಆಗುತ್ತೆ. ಇನ್ನೇನು ಅವ್ರೊಬ್ರೇನೇ ಅವ್ರ ಮನೇಲಿ ಊಟ ಮಾಡೋದು. ಇನ್ನೇನು ಅವಣ್ಣ ಏನು ಊಟ ಮಾಡಲ್ಲ ಅಷ್ಟು, ಏಡಿಕ ಅವು ಮೀನಿಂದ ಎಲ್ಲ ಜಾಸ್ತಿ ಊಟ ಮಾಡಲ್ಲ. ಆ ಹುಡ್ಗಂತೂ ಮುಟ್ಟೋದೇ ಇಲ್ಲ ಅವ್ನು ಚಂದು. ನಮ್ ಸುನಿಲ್ ನಂಗೆ ಅಲ್ಲ ಅವನು, ಜಾಸ್ತಿ ಏನು ಊಟ ಮಾಡಲ್ಲ. ಇರ್ಲಿ ಬಿಡತ್ತೆ, ಇಲ್ಲೇನೇನೆ ಬರ್ತಾರಲ್ಲ ಬೆಳಿಗ್ಗೆ ಊಟ ಮಾಡಿಸ್ ಕಳ್ಸಿದ್ರೆ ಆಗುತ್ತೆ. ಅಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರೆ ನಿಮಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೋಡಿಬಿಟ್ಟು ಸಪೋರ್ಟ್ ಮಾಡ್ತಿದ್ರೋ ಎಲ್ಲರಿಗೂ ಕೂಡ ಈ ಗೌರಾಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ, ನಮ್ಮ ಸುನೀಲನ ಪರವಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.